Nandakumar and team ಇಲ್ಲಿ ಒಂದು ರಕ್ಷಾ ಆಸ್ಪತ್ರೆ ಅನ್ನತಕ್ಕಂಥದ್ದು.
ದೇಶದ ಕನಸನ್ನು ನನಸು ಮಾಡಲಿಕ್ಕೆ ಹೊರಟಿರೋದು ಬಹಳ ಸಂತೋಷ.
ನಾವು ನಮ್ಮ ಮನೆಯವರು, ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ನಮ್ಮನ್ನು ನೋಡ್ಕೊಂಡು ಆದಮೇಲೆ ನಾವು.
ಅನುಕೂಲವಾದ ಹಾಸ್ಪಿಟ್ಲ್ ಇದು ಎರಡನೇ ಯೂನಿಟು.
ಔಷಧಿ ಕೊಡೋ ವಿಧಾನಗಳಿಂದನೂ ಎಲ್ಲನೂ ಸಹ ಎಲ್ಲರಿಗೂ ಸಮಾನತೆಯಿಂದ.
ಒಂದ್ ಕಾಲದಲ್ಲಿ ವೈದ್ಯ ನಾರಾಯಣ ಹರಿ ಅಂತ ಹೇಳ್ತಿದ್ವಿ, ವೈದ್ಯರನ್ನ ದೇವರಿಗೆ ಹೋಲಿಸ್ತಿದ್ವಿ, ಪೂಜ್ಯ ಭಾವನೆಯಿಂದ ವೈದ್ಯರನ್ನ ಆರಾಧಿಸ್ತಾ ಇದ್ವಿ. ವೈದ್ಯರು ಜೀವವನ್ನ ನೀಡುವಂತವರು, ದೇವರ ನಂತರದ ಸ್ಥಾನವನ್ನ ಅಥವಾ ನಮ್ಮ ತಂದೆ ತಾಯಿಯ ನಂತರದ ಸ್ಥಾನವನ್ನ ವೈದ್ಯರಿಗೆ ನೀಡ್ತಿದ್ವಿ. ಆದ್ರೆ ಇವತ್ತು ವೈದ್ಯ ಲೋಕ ಇದೊಂದು ವಾಣಿಜ್ಯೀಕರಣ, ಕಮರ್ಷಿಯಲೈಸೇಷನ್ ಆಗೋಗಿದೆ. ವೈದ್ಯರು ಇವತ್ತು ಕಾರ್ಪೊರೇಟ್ ರೀತಿ ಕೆಲಸವನ್ನ ಮಾಡೋದಕ್ಕೆ ಆರಂಭಿಸ್ಬಿಟ್ಟಿದ್ದಾರೆ ಅಂತೇಳಿ ಕೆಲವು ಕಡೆ ಕೊಂಕು ನುಡಿಗಳನ್ನ ಹಾಡ್ತಾರೆ. ಆದ್ರೆ ಇನ್ನು ಕೆಲವು ಕಡೆ ವೈದ್ಯರು ಇಂದಿಗೂ ಕೂಡ ಸೇವಾ ಮನೋಭಾವದಿಂದ ಆ ಒಂದು ವೃತ್ತಿಯನ್ನ ನಿರ್ವಹಿಸ್ತಾ ಇದ್ದಾರೆ. ಅಂತವರ ಬಗ್ಗೆ ಹೆಚ್ಚು ಗೌರವ ನಮಗೆ ಮೂಡುತ್ತದೆ ಮತ್ತು ಅಂತಹವರನ್ನ ರೋಗಿಗಳು ಕೂಡ ಸ್ಮರಿಸ್ಕೊಳ್ತಾರೆ. ಅಂತಹದ್ದೇ ಒಂದು ವೈದ್ಯಕೀಯ ತಂಡವೇ ಡಾಕ್ಟರ್ ರವೀಂದ್ರ ನಂದಕುಮಾರ್, ಡಾಕ್ಟರ್ ಚಂದ್ರಶೇಖರ್ ಇವರ ನೇತೃತ್ವದ ರಕ್ಷಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಲೋಕಾರ್ಪಣಾ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ತ್ರಿಮೂರ್ತಿಗಳ ಎರಡನೆಯ ಆಸ್ಪತ್ರೆ ರಕ್ಷಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿದೆ. ಈಗಾಗಲೇ ಒಂದು ರಕ್ಷಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕೂಡ್ಲುನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಈಗ ಮತ್ತೊಂದು ಆಸ್ಪತ್ರೆಯನ್ನ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ಅನಂತ ನಗರದಲ್ಲಿ ಆರಂಭಿಸಿದ್ದಾರೆ. ದೇಶದ ವಿವಿಧ ಭಾಗಗಳಿಂದ ಆಗಮಿಸಿರುವಂತಹ 1.5 ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ಅನಂತ ನಗರದಲ್ಲಿ ಈಗ ರಕ್ಷಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದು ಎಲ್ಲ ಆಧುನಿಕವಾದಂತಹ ಚಿಕಿತ್ಸಾ ಕ್ರಮಗಳನ್ನ ವಹಿಸ್ತಾ ಇದೆ ಮತ್ತು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಬಡವರಿಗೆ ಕೈಗೆಟುಕುವ ಬೆಲೆಯಲ್ಲಿ ಚಿಕಿತ್ಸೆಯನ್ನ ನೀಡ್ತಾ ಇರುವಂತಹ ಎಲ್ಲರ ಮೆಚ್ಚುಗೆಗೂ ಪಾತ್ರರಾಗಿರುವಂತಹ ಈ ವೈದ್ಯರ ತಂಡ ಆದಂತ ಡಾಕ್ಟರ್ ರವೀಂದ್ರ ಎಸ್ ರವರು, ಡಾಕ್ಟರ್ ನಂದಕುಮಾರ್ ಎಂ, ಡಾಕ್ಟರ್ ಚಂದ್ರಶೇಖರ್ ಅವರ ಈ ಮೂರು ತ್ರಿಮೂರ್ತಿಗಳ ರಕ್ಷಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ನಂಜಾವಧೂತ ಶ್ರೀಗಳು ಲೋಕಾರ್ಪಣೆಯನ್ನ ಮಾಡಿದರು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿನ ಹಿತೈಷಿಗಳು ಬಂದು ಶುಭ ಹಾರೈಸಿದರು. ಈ ಒಂದು ಕಾರ್ಯಕ್ರಮಕ್ಕೆ ಹೆಬ್ಬಗೋಡಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತ ಲಿಂಗಣ್ಣರವರು, ಹಾಗೆಯೇ ಸಮಾಜ ಸೇವಕರು DSS ನ ಮುಖಂಡರಾದಂತ RMN Ramesh ರವರು, ಹಾಗೆಯೇ ನಿರ್ದೇಶಕರಾದಂತಹ ಶ್ರೀನಿವಾಸ್ ಗೌಡ ಕೋಮಲ್ ರವರು, ಹಾಗೆಯೇ ಮಾಜಿ ತಾಲೂಕು ಪಂಚಾಯಿತಿಯ ಸದಸ್ಯರಾದಂತಹ ಚೆಲುವರಾಜುರವರು ಮುಂತಾದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಒಂದು ನೂತನವಾದಂತಹ ಆಸ್ಪತ್ರೆಗೆ ಶುಭ ಹಾರೈಸಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹಾಗೆಯೇ ಈ ಒಂದು ಆಸ್ಪತ್ರೆಗೆ ಶುಭ ಹಾರೈಸಲು ಆಗಮಿಸಿದಂತಹ ನಂಜಾವಧೂತ ಶ್ರೀಗಳು ಶುಭ ಹಾರೈಸಿ ಈ ಮೂವರು ವೈದ್ಯರಿಗೆ ಆಶೀರ್ವಾದವನ್ನ ಮಾಡಿದ್ದು ಹೀಗೆ.
ನಮ್ಮ ಯುವಕರು ಈ ಮೋದಿಯವರ ಕನಸಿನಂತೆ ಆತ್ಮನಿರ್ಭರ, ನಾವೆಲ್ಲರೂ ಕೂಡ ಸ್ವಾವಲಂಬಿಗಳಾಗಬೇಕು, ನಮ್ಮ ದೇಶವನ್ನು ಸೂಪರ್ ಪವರ್ ಕಂಟ್ರಿ ಮಾಡಬೇಕು ಹಾಗೆ ಅಂತೇಳಿ ಆ ಕನಸನ್ನು ಇಟ್ಕೊಂಡು ಈ ಥರದ ಯುವಕರು ದೇಶದ ಕನಸನ್ನು ನನಸು ಮಾಡಲಿಕ್ಕೆ ಹೊರಟಿರೋದು ಬಹಳ ಸಂತೋಷ. ನಾವೆಲ್ಲ ಬೇರೆ ರಾಷ್ಟ್ರಗಳಲ್ಲಿ ಒಂದು ಸಣ್ಣ ಜ್ವರಕ್ಕೆ ಚಿಕಿತ್ಸೆ ತಗೋಬೇಕು ಅಂತ ಹೇಳಿದ್ರೆ ಅವೆಲ್ಲ ಸಾವಿರ ಡಾಲರ್ಗಟ್ಟಲೆ ಖರ್ಚು ಮಾಡಬೇಕಾಗ್ತದೆ. ಒಂದು ಸಣ್ಣ ಹಲ್ಲು ಕೀಳಿಸ್ಬೇಕು ಅಂತ ಹೇಳಿದ್ರೆ 1-1.5 ಲಕ್ಷ ಖರ್ಚು ಮಾಡಬೇಕಾಗ್ತದೆ. ಅಂಥದ್ರಲ್ಲಿ ನಮ್ಮಲ್ಲೆಲ್ಲ 200-300 ರೂಪಾಯಿ ಒಳಗೆ ಆ ಚಿಕಿತ್ಸೆ ಎಲ್ಲ ಮುಗಿದೋಗ್ತದೆ. ಅಂದರೆ ನಾವು ಎಷ್ಟು ಮುಂದಿದ್ದೀವಿ ಬೇರೆ ರಾಷ್ಟ್ರಕ್ಕೆ ಹೋಲಿಸಿದ್ರೆ, ಪಾಶ್ಚಿಮಾತ್ಯ ರಾಷ್ಟ್ರಗಳು, ಮುಂದುವರೆದ ರಾಷ್ಟ್ರಗಳಿಗೆ ಹೋಲಿಸಿದ್ರೆ. ನಮ್ಮ ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವ್ಯವಸ್ಥೆ, ಫೆಸಿಲಿಟಿಗಳು ಎಷ್ಟು ಫಾಸ್ಟಾಗಿ ಡೆವಲಪ್ ಆಗ್ತಾ ಇದ್ದಾವೆ. ಅದಕ್ಕೆ ಕಾರಣ ಇಂಥ ಯುವಕರು. ನಮ್ಮ 3 ಜನ ಡಾಕ್ಟ್ರುಗಳು, ಅಲ್ಲಿ ಮೊದಲು ಇಬ್ಬರಿದ್ದರು, ಈಗ ಎರಡನೇ ಸೆಂಟರ್ ಇದು, ಎರಡನೇ ಹಾಸ್ಪಿಟ್ಲು. ನನಗೆ ಭಾಳ ಖುಷಿ ಆಯಿತು ನಮ್ಮ ಯುವಕರು. ನಮ್ಮ ಡಾಕ್ಟ್ರ್ ಹೆಸರೇನು? ನಂದಕುಮಾರ್ ಅವರು, ರವೀಂದ್ರ ಅವರು, ಈ ಹಾಸ್ಪಿಟ್ಲಿಗೆ ಚಂದ್ರಶೇಖರ್ ಅವರು.
ಮಲ್ಟಿ ಸ್ಪೆಷಾಲಿಟಿ ವ್ಯವಸ್ಥೆಗಳನ್ನ ಹೊಂದಿರುವಂತಹ ಅತ್ಯಾಧುನಿಕವಾದಂತಹ ತಂತ್ರಜ್ಞಾನದೊಂದಿಗೆ ಚಿಕಿತ್ಸೆಯನ್ನ ನೀಡ್ತಾ ಇರುವಂತಹ ಆಧುನಿಕತೆಯನ್ನ ಮೈಗೂಡಿಸಿಕೊಂಡಿರುವಂತಹ ಈ ವೈದ್ಯರ ತಂಡ ಎಲ್ಲರಿಗೂ ಕೂಡ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸೇವೆಯನ್ನ ನೀಡ್ತಾ ಇದ್ದಾರೆ. ಈ ಒಂದು ಆಸ್ಪತ್ರೆಯ ವೈದ್ಯರು ಈ ಒಂದು ಆಸ್ಪತ್ರೆಯ ಬಗ್ಗೆ ವಿವರಣೆಗಳನ್ನ ಹಂಚಿಕೊಂಡಿದ್ದು ಹೀಗೆ.
ನಂದಕುಮಾರ್ ಆ್ಯಂಡ್ ಟೀಮ್ ಇಲ್ಲಿ ಒಂದು ರಕ್ಷಾ ಆಸ್ಪತ್ರೆ ಅನ್ನತಕ್ಕಂಥದ್ದು ಕೂಡ್ಲುಗೇಟಲ್ಲಿ ಫಸ್ಟ್ ಯೂನಿಟ್ಟು 2 ವರ್ಷ ಹಿಂದೆ ಉದ್ಘಾಟನೆ ಮಾಡಿ ಸಕ್ಸಸ್ನ ಕಂಡು, ಅದೇ ರೀತಿಯಲ್ಲಿ ಒಂದು ಸಮಾಜದಲ್ಲಿ ಉತ್ತಮ ಸೇವೆಯನ್ನು, ಆರೋಗ್ಯ ಸೇವೆಯನ್ನು ನೀಡುವ ಉದ್ದೇಶದಿಂದ ಅನಂತನಗರ ಫೇಸ್ 2 ಅಲ್ಲಿ ಇವತ್ತು ರಕ್ಷಾ ಯೂನಿಟ್ 2 ಅಂತ ರಕ್ಷಾ ಆಸ್ಪತ್ರೆ ಎರಡನೇ ಒಂದು ಬ್ರ್ಯಾಂಚ್ ಅಂತಕ್ಕಂಥದ್ದನ್ನ ಓಪನ್ ಮಾಡ್ತಾ ಇದ್ದೀವಿ. ತುಂಬ ಖುಷಿ ವಿಚಾರ, ತುಂಬ ಸಂತೋಷ ಆಗ್ತಾ ಇದೆ. ಮೂಲ ಉದ್ದೇಶ ನಮ್ಮದು, ನಮ್ಮ ಸೌಕರ್ಯಗಳು ಏನೇನು ಅಂತ ಹೇಳಕ್ಕಂತಾದರೆ ICU facilities ಇದೆ. 6 to 8 bedded ICU along with ventilator facilities, including updated modular OT, labour room ಹಾಗೂ deluxe suite rooms along with inside 24x7 laboratory ಹಾಗೂ ಮತ್ತು ಫಾರ್ಮಸಿ, ಆ್ಯಂಬುಲೆನ್ಸ್ ಸೇವೆ 24x7 ಉತ್ತಮವಾದ ಸೇವೆಯನ್ನು ನೀಡತಕ್ಕಂಥ ಸಮಾಜದಲ್ಲಿ ಉದ್ದೇಶವನ್ನು ಇಟ್ಕೊಂಡು ಒಂದು ಈ ಬ್ರ್ಯಾಂಚ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸಮಾಜದಲ್ಲಿ ಈ ನಿಯರ್ ಬೈ ಇರ್ತಕ್ಕಂಥ ಎಲ್ಲ ಒಂದು Middle class, upper class, lower middle class ಎಲ್ಲರಿಗೂ ಇಟ್ಕುವಂಥ ಒಂದು ದರದಲ್ಲಿ ನಾವೊಂದು ಸೇವೆಯನ್ನು ನೀಡಬೇಕಂತ ಉದ್ದೇಶದಿಂದ ಇವತ್ತು ಈ ಒಂದು ಬ್ರ್ಯಾಂಚ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹಕರಿಸಬೇಕಾಗಿ.
ಈಗಾಗಲೇ ಕೂಡ್ಲುವಿನಲ್ಲಿ ಉತ್ತಮವಾದಂತಹ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈ ಒಂದು ಸೇವೆಯನ್ನ ಹಾಗೆಯೇ ಮುಂದುವರಿಸಲಿ ಅಂತೇಳಿ ಇನ್ನಷ್ಟು ಮುಖಂಡರು ಶುಭ ಹಾರೈಸಿದ್ದು ಹೀಗೆ.
ಇವಾಗ ಆಗಿರೋದ್ರಿಂದ ನಮಗೆ ತುಂಬ ಸಂತೋಷ ಆಯಿತು. ಮೊದಲನೇದು ಅಂತ ಅಂದರೆ ಕೂಡ್ಲಲ್ಲಿತ್ತು ಮಾತೃ ಅನ್ನೋದು ಇದ್ದಿದ್ದ ನಾವು ಅವಾಗಿಂದ ಮಾತೃಗೆ ಹೋಗ್ತಾಯಿದ್ವಿ. ತದನಂತರ ಇವರು ರಕ್ಷಾ ಹಾಸ್ಪಿಟ್ಲು ಬಂದಮೇಲೆ ಇವರೆಲ್ಲ ಬಂದಾದಮೇಲೆ ನಾವು ಸ್ವಲ್ಪ ಸುಮಾರು ನಮ್ಮ ಕುಟುಂಬನೇ, ನಾವು ನಮ್ಮ ಮನೆಯವರು, ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಹೋಗ್ತಾಯಿದ್ದೀವಿ. ತುಂಬ ಚೆನ್ನಾಗಿ ನಮ್ಮನ್ನು ನೋಡ್ಕೊಂಡು ಆದಮೇಲೆ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಅವ್ರಿಗೆ ಒಂದು ವರ್ಷದ ಕಾರ್ಯಕ್ರಮಕ್ಕೂ ಕರೆದಿದ್ರು. ಅವಾಗಲೂ ನೀವು ಇದೇ ಥರ ನಡೆಸ್ಕೊಂಡು ಹೋದರೆ ಆಮೇಲೆ ಹಣಕ್ಕೆ ಆಸೆ ಪಡಲ್ಲ ನೀವು, ನಮ್ಗೆ ಅದನ್ನು ತುಂಬ ತೃಪ್ತಿ ಕೊಡ್ತು. ನೀವು ಆ ಥರ ಮಾಡೋದ್ರಿಂದ ನೀವು ಇನ್ನೂ ಮುಂದುವರಿತೀರ ಅಂತ ಅಂದ್ಬಿಟ್ಟು ಅವತ್ತೇ ನಾವು ಹೇಳಿದ್ವಿ. ಅದಕ್ಕೋಸ್ಕರ ಮೊದಲನೇ ವರ್ಷದ ನಮ್ಗೆ ಕರೆದು ಇದೇ ರೀತಿ ಸನ್ಮಾನ ಮಾಡಿ ಕಳಿಸಿದ್ರು. ಇವು ಈ ವರ್ಷ ಇದಕ್ಕೂ ಕರೆದು ನಮಗೆ ಕಳಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಹಣಕ್ಕೇನು ಅಷ್ಟೊಂದು ಪ್ರಾಮುಖ್ಯತೆ ಕೊಡಲ್ಲ, ಅವ್ರ ಕೈಲಾದಷ್ಟು ಅವ್ರು ಮಾಡಿಕೊಡ್ತಾರೆ ಅಂತ ನಾನು ಹೇಳಿ ಅವ್ರಿಗೆ ತುಂಬ ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ.
ಇಲ್ಲಿ ಎರಡನೇದು ರಕ್ಷಾ ಯೂನಿಟ್ 2 ಹಾಸ್ಪಿಟ್ಲ್ ಓಪನ್ ಮಾಡಿದ್ದಾರೆ. ಈ ಜನಕ್ಕಾಗಿ ಒಳ್ಳೆ ಅನುಕೂಲವಾದ ಹಾಸ್ಪಿಟ್ಲ್ ಇದು ಎರಡನೇ ಯೂನಿಟು. ತುಂಬ ಅವರು ಫ್ರೆಂಡ್ಸು ಸಹಕಾರದಿಂದ ಈಗ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ಇದು ಜನಸೇವೆ ಮಾಡೋದಕ್ಕೆ ಅವರು ಡೌನ್ ಟು ಅರ್ತ್ ಥರ ಎಲ್ಲರಿಗೂ ಬಡವ್ರಿಗೂ ಒಳ್ಳೆ ಫೆಸಿಲಿಟಿ ಸಿಗಬೇಕು, ಒಳ್ಳೆ ಆರೋಗ್ಯದ ದೃಷ್ಟಿಯಿಂದ ಅವರು ಮುಂದುವರಿತಿದ್ದಾರೆ. ಯುವಕರು ಮುಂದುವರಿಲಿಗೆ ಅವ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ.
ಅವ್ರಿಗೆ ಶುಭಾಶಯಗಳು ತಿಳಿಸ್ತಾ, ಮತ್ತು ಈ ಹಾಸ್ಪಿಟಲ್ ಉದ್ದೇಶಗಳು ಯುವಕರು ಮಾಡಿದ್ದಾರೆ. ಅವ್ರಿಗೆ ಒಳ್ಳೆ ದೇವರು ಅವ್ರಿಗೆ ಫಸ್ಟು ಅವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಅವ್ರಿಗೆ ಸೇವೆ ಮಾಡುವಂಥ ಗುಣ ಬರಬೇಕು ಫಸ್ಟು. ಯಾಕೆ ಅಂತೇಳಿದರೆ ಎಲ್ಲರಿಗೂ ಒಂದು ಬಡ ಮಕ್ಕಳಿಂದನೂ ಶ್ರೀಮಂತರವರೆಗೂ ಕಾಯಿಲೆ ಅನ್ನೋದು ಯಾರಿಗೂ ಬಿಡಲ್ಲ, ಎಲ್ಲರಿಗೂ ಬೇಗ ಇದಾಗುತ್ತೆ. ಆದ್ದರಿಂದ ಇವತ್ತು ಆ ಔಷಧಿ ಕೊಡೋ ವಿಧಾನಗಳಿಂದನೂ ಎಲ್ಲನೂ ಸಹ ಎಲ್ಲರಿಗೂ ಸಮಾನತೆಯಿಂದ ಇಲ್ಲಿ ಸಿಗಬೇಕು ಅನ್ನೋ ಉದ್ದೇಶ ನಮ್ಮೆಲ್ಲರದ್ದು ಆಗಿದೆ. ಯಾಕೆಂದರೆ ದುಡ್ಡಿರೋರ್ಗೆ ಮಾತ್ರ ಅನ್ನೋದೇ ಅಲ್ಲ, ಇದನ್ನು ಎಲ್ಲರಿಗೂ ಸಿಗಬೇಕು ಟೋಟಲಾಗಿ. ಆದ್ದರಿಂದ ಈ ಜಾಗ ಸೆಲೆಕ್ಟ್ ಮಾಡಿಕೊಂಡು ಯುವಕರು ಏನೋ ಒಂದು ಮಾಡಬೇಕು ಅಂತ ಮುಂದೆ ಬಂದಿದ್ದಾರೆ. ಅವ್ರಿಗೆ ಮೊದಲು ಶುಭಾಶಯಗಳು ತಿಳಿಸ್ತಾ.
ಹಾಗೆ ರಕ್ಷಾ ಅಂತಂದ್ರೆ ಎಲ್ಲರ ರಕ್ಷಣೆಯನ್ನ ಮಾಡುವಂತ ಸಲುವಾಗಿ ರಕ್ಷಾ ಅಂತ ಹೇಳಿ ಆ ಆಸ್ಪತ್ರೆಯ ಹೆಸರಿನಲ್ಲೇ ರಕ್ಷಣೆ ಇದೆ. ಎಲ್ಲರನ್ನು ರಕ್ಷಿಸ್ಲಿ, ಆ ಮೂಲಕ ಸಮಾಜದ ರಕ್ಷಣೆಯನ್ನ ಮಾಡ್ಲಿ, ಎಲ್ಲರ ಆರೋಗ್ಯವನ್ನ ರಕ್ಷಿಸುವಂತ ಜವಾಬ್ದಾರಿಯನ್ನ ತ್ರಿಮೂರ್ತಿಗಳಾದಂತಹ ಡಾಕ್ಟರ್ ರವೀಂದ್ರ ಎಸ್ ರವರು, ಡಾಕ್ಟರ್ ನಂದಕುಮಾರ್ ಎಂ ಹಾಗೆ ಡಾಕ್ಟರ್ ಚಂದ್ರಶೇಖರ್ ಅವರು ಈ ಒಂದು ಕೆಲಸವನ್ನ ಮಾಡ್ಲಿ, ಉತ್ತಮವಾದಂತ ಸೇವೆಯನ್ನ ಒದಗಿಸ್ಲಿ ಅಂತ ಹೇಳಿ ಈ ಒಂದು ರಕ್ಷಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ನಿಮ್ಮ ಬ್ಲೂಮ್ ಟಿವಿಯು ಕೂಡ ಶುಭ ಹಾರೈಸುತ್ತದೆ.